ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ Nammora Suddiಗೆ ಸ್ವಾಗತ ಸುಸ್ವಾಗತ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ನಗರಸಭೆಯಲ್ಲೆಂದು ನಗರಸಭೆ ಸದಸ್ಯರೇ ಮಾನ್ಯ ಪೌರಾಯುಕ್ತರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ಮೊನ್ನೆಯ ದಿನ ಅನಂತಶಯನ ಗುಡಿಯಲ್ಲಿ ಮಗು ಗುಂಡಿಯಲ್ಲಿ ಬಿದ್ದ ಪ್ರಕರಣಕ್ಕ ಮತ್ತು ನಗರದಲ್ಲಿ ನಾಯಿಗಳ ಸಂಖ್ಯೆ ಹೆಚ್ಚಾದ ಪರಿಣಾಮ ನಾಯಿಗಳು ಚಿಕ್ಕ ಬಾಲಕರನ್ನು ಹಾಗೂ ಹಿರಿಯ ನಾಗರಿಕರನ್ನು ಕಚ್ಚುತ್ತಿರುವುದರ ಬಗ್ಗೆ ಈ ದಿನ ನಗರಸಭೆಯ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಈ ಸಂದರ್ಭದಲ್ಲಿ ಮಾನ್ಯ ಪೌರಾಯುಕ್ತರ ವಿರುದ್ಧ ಮತ್ತು ಜಿಲ್ಲಾಧಿಕಾರಿಗಳ ವಿರುದ್ಧ ನಗರಸಭೆಯ ಮೂವತ್ತೈದು ವಾರ್ಡಿನ ಸದಸ್ಯರೂ ಸಹ ಪ್ರತಿಭಟನೆಯಲ್ಲಿ ಪಕ್ಷಾತೀತವಾಗಿ ಪಾಲ್ಗೊಂಡು ಘೋಷಣೆ ಕೂಗಿ ಸ್ಥಳಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಬರುವಂತೆ ಆಗ್ರಹಿಸಿದರು.
ನಿರ್ಲಕ್ಷ್ಯ ತೋರಿಸ್ತಿರುವ ಪೌರಾಯುಕ್ತರಿಗೆ, ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಿರ್ತಕ್ಕಂಥ ಪೌರಾಯುಕ್ತರಿಗೆ ಧಿಕ್ಕಾರ, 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 ಧಿಕ್ಕಾರ.
ಈ ಸಂದರ್ಭದಲ್ಲಿ ನಗರಸಭೆಯ ಮಹಿಳೆಯ ಸದಸ್ಯರು ಕಣ್ಣೀರು ಹಾಕುತ್ತಾ ಮಕ್ಕಳನ್ನು ಕಳೆದುಕೊಂಡ ಪೋಷಕರು ಯಾವ ರೀತಿ ನೋವು
ಮಾನ್ಯರೇ, ನಿಮ್ಮೆಲ್ಲರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಅಧಿಕಾರಿಗಳು.
ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಆ ತಾಯಿ ಹೃದಯ ನೋಡಿ ನಾವೆಲ್ಲ ತಂದೆ ತಾಯಿ ದುಃಖ ಪಡೋದೇ ಸಂಗತಿ ಆಗಿದೆ.
ಅನುಭವಿಸುತ್ತಾರೆ ಎಂದು ತಿಳಿಸಿದ್ದು ಈ ರೀತಿಯಾಗಿ.
ಯಾಕಂದ್ರೆ ಈ ಎಲ್ಲ ಆಗಿದ್ದು ಅವನ ಘಟನೆ ಅಧಿಕಾರಿ ನಿರ್ಲಕ್ಷ್ಯದಿಂದ ಆಗಿದೆ. ನಾವು ಪ್ರತಿ ಮೀಟಿಂಗ್ನಾಗ ಏನೋ ಒಂದು ಗೊಂದಲ ಇದ್ದಾಗ ಪ್ರೆಸೆಂಟ್ ಇದ್ದು ಅದು ಇದ್ದು ಹೇಳಿದ್ದಾಗ ಮಾಡ್ತೀವಿ ಅಂತಾರ, ಮುಂದೆ ಕಳಿಸ್ತಾರ. ಕುಣಿ ಚಿಕ್ಕ ಚಿಕ್ಕ ಓಣಿ ಸ್ಲಮ್ ವಾರ್ಡ್ನಾಗ ಬಹಳ ಕುಣಿ ಇರ್ತೈತೆ. ಅದು ಮಳೆ ಬಂದು ತುಂಬಿ ಅನಾಹುತ ಆಗ್ತೈತೆ ಅಂದ್ರೆ ಕೂಡ ಕೇಳಕ್ಕಿಲ್ಲ ಅವರು. ಈಗ ಒಂದ್ ತಾಯಿ ನಾವು ಹಣ ಆಸ್ತಿ ಎಲ್ಲ ಜೋಡಿಸ್ಬೋದು, ಆ ತಾಯಿದು ತ- ಮಗು ತರ್ವಕ್ ಆಗ್ತೈತೆ? ಆಗಲ್ಲ. ಇಂತ ಯಾವಾಗೆಲ್ಲ ನಾವು ಮೀಟಿಂಗ್ ಮಾಡಿ ತಿಂಗಳ ತಿಂಗಳ ಅವ್ರ ಜನಸಾಮಾನ್ಯ ನಮ್ಗೆ ಯಾಕೆ ಪ್ರತಿ ಆ, ಸ- ಸದಸ್ಯರು ಮಾಡಿರ್ತಾರಂದ್ರೆ ವಾರ್ಡಿನ ಜವಾಬ್ದಾರಿ ತಗೊಂಡು ಈ ವಾರ್ಡಿನ ಸಮಸ್ಯೆ ಬಗೆಹರಿಸ್ತಾರಂತ ನಮ್ಗೆ ಜವಾಬ್ದಾರಿ ಹೊರಿಸ್ತಾರೆ. ಈಗ ನಮ್ಮ ಮಾತನ್ನೇ ಇವ್ರ ಅಧಿಕಾರಿ ಕೇಳಕ್ಕಿಲ್ಲ ಅಂದ್ರೆ ಸಾಮಾನ್ಯ ಜನ ಮಾ- ಮಾತು ಕೇಳ್ತಾರೆ ಏನ್ರಿ? ಇಂಥ ಒಂದ್ ಸಂಗತಿಗೆ ನಮ್ಗೆ ಬಹಳ ದುಃಖ ಏನೆ. ಇಲ್ಲಿ ಏನ್ ಏನ್ ಹೇಳ್ಬೇಕಂತ ನಮ್ಗೆ ಅರ್ಥ ಆಗಕ್ಕಿಲ್ಲ. ತಿಂಗಳಿಗೆ ಮೂರ್ ಕಮಿಷನರ್ ಚೇಂಜ್ ಆಗ್ತಾರ. ಫಸ್ಟ್ ಕಮಿಷನರ್ ಹೇಳಿದ ಮಾತು ಸೆಕೆಂಡ್ ಕಮಿಷನರ್ ನಮ್ಗೆ ಗೊತ್ತಿಲ್ಲ ಅಂತಾರ. ಮತ್ತೆ ಮೊದಲಿಂದ ಹೇಳ್ಬೇಕು ಅವ್ರಿಗೆ ಕತೆ. ನೀರು ಅಷ್ಟಿರ್ತತೆ, ಅದು ನೀರಿದ್ದು ಡೆಂಗು ಬಂದು ಮೊನ್ನೆ ನಮ್ಮ ವಾರ್ಡ್ನಾಗ ಹದಿನಾರನೇ ವಾರ್ಡ್ನಾಗ ಒಂದ್ ಮಗು ತೀರ್ಕೊಂಡಾರೆ ಡೆಂಗು ಬಂದು. ಏನಿಲ್ಲ, ನಿರ್ಲಕ್ಷ್ಯ. ಬರೇ ತಿಂಗಳ ತಿಂಗಳ ಮೀಟಿಂಗ್. ಏನ್ ನಾವು ಇಲ್ಲಿ ಟೈಮ್ ಪಾಸ್ ಮಾಡಿ ಬರ್ತೀವೇನ್ರಿ? ಜನಗೆ ಬೇಷ್ ಮಾಡ್ಬೇಕು, ವಾರ್ಡ್ ಪರಿಸ್ಥಿತಿ ಚೆನ್ನಾಗ್ ಮಾಡ್ಬೇಕಂತ ನಾವು ನಿಂತಿರ್ತೀವಿ. ಏನ್ ನಾವ್ ಇಲ್ಲಿ ಟೈಮ್ ಪಾಸ್ ಮಾಡಿ ನಿಮ್ಗೆ ತಿಂಗಳ ತಿಂಗಳ ಬಂದು ಇಲ್ಲ ಅಟೆಂಡೆನ್ಸ್ ಆಗಿ ಹೋಗಕ್ ಬರಕಿಲ್ಲ. ಇಲ್ಲಿ ಈ ಮಗುಗೆ ಯಾರ್ ಜವಾಬ್ದಾರಿ ಹೇಳ್ರಿ? ಈ ಮಗುಗೆ ತರಕ್ ಆಗ್ತತೆ? ಆಗಕ್ಕಿಲ್ಲ. ಆ ತಾಯಿಗೆ ದುಃಖ ಇದು ಆಗ್ತತೆ? ಆಗಕ್ಕಿಲ್ಲ. ನಾವು ಹಣ ಕೊಡ್ಕೋಬಹುದು, ಆದ್ರೆ ಆ ಮಗುಗೆ ತರಬಹುದು ತರಕ್ ಆಗ್ತತೆ? ಆಗಲ್ಲ. ಇದು ಎಂತ ಕಮಿಷನರ್, ಎಂತ ಜವಾಬ್ದಾರಿ, ಎಂತ ಮುನ್ಸಿಪಾಲಿಟಿ, ಎಂತ ಅಧಿಕಾರಿ ಇದು? ಏ ಒಂದು ಕೆಲಸ ಚೆನ್ನಾಗ್ ಮಾಡಕ್ಕಿಲ್ಲ ಇಲ್ಲಿ.
ನಾ ಇಲ್ಲಿ ನಿಂದ್ರಾಗೇನು ಚೆನ್ನಾಗಿ ಚೆನ್ನಾಗ್ ಮಾಡಕ ಇವ್ರಿಗೆ ಟೈಮ್ ಪಾಸ್ ಮಾಡಿ ಮನೆಗೆಲ್ಲ ಇದು ಮಾಡಿ ಇಲ್ಲಿ ಬಂದು ಇದು ಟೈಮ್ ಪಾಸ್ ಮಾಡಕ್ಕಿಲ್ಲ. ಏನೋ ನಾವು ಅದು ಅರ್ಜೆಂಟ್ ಅಂತ ಕೊಟ್ರೆ ಆಗ್ಲಮ್ಮ ಅಂತಾರೆ, ಅದು ವರ್ಷ ಗಟ್ಲೆ ಹೋಗ್ತೈತೆ, ಬ- ಬಗೆಹರಿಸಕ್ಕಿಲ್ಲ ಅದು. ನಾವ್ ಹಿಂಗೆ ಬರೋದು, ಅಟೆಂಡೆನ್ಸ್ ಆಗೋದು, ಮೀಟಿಂಗ್ ಮಾಡೋದು, ಹೋಗ್ಬೇಕು. ಅಂತ ಮೀಟಿಂಗ್ ಯಾಕೆ ತಗೊಂತೀರಿ ನೀವು? ನಿಮ್ಗೆ ಕೆಲಸ ಮಾಡಕ್ ಆಗಿಲ್ಲಿದ್ರೆ.
ತಂದೆ ತಾಯಿ ಆ ಮಗು ಕಳ್ಕೊಂಡಿರೋ ಅವ್ರಿಗೂ ನಾನು ಸಾಂತ್ವನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಏನ್ ಸಾಂತ್ವನ ಹೇಳಿದ್ರು ಅವ್ರ ದುಃಖ ಬರ್ಸಕ್ಕಂತೂ ನಮ್ಮ ಕೈಲೇ ಸಾಧ್ಯ ಇಲ್ಲ. ಆ ದೇವರಲ್ಲಿ ಅವರಿಗೆ ಶಕ್ತಿ ತುಂಬಲಿ ಅಂತ ನಾನು ಕೇಳ್ಕೊಂತೀನಿ. ನಮಗೆ ಇಂಥ ಕಮಿಷನರ್ ಬಂದಿದ್ದಾರಂದ್ರೆ ನಮಗೆ ನಾಚಿಕೇಡು. ಪ್ರತಿ ಒಂದು ಒಂದ್ ಮೀಟಿಂಗ್ ಅಲ್ಲೂ ಪದೇ ಪದೇ ನಾವು ಹೇಳ್ತಾನೆ ಇದೀವಿ, ಅವ್ರು ಈ ತರನೇ ಮಾಡ್ತಾ ಇದಾರ. ಯಾಕ ಮಹಿಳೆ ಮಹಿಳೆಯರಂತ ನೀವು ಅಷ್ಟು ನಿರ್ಲಕ್ಷ್ಯ ಮಾಡಿದ್ರೆ ಒಂದು ಮಹಿಳೆ ಸಾಂಕುಲವಾಗಿ ಇರ್ತಾಳೆ, ರಣಚಂಡಿಯಾಗಿ ತೋರಿಸ್ತಾಳೆ. ಯಾರು ರುದ್ರ ಅವತಾರ ಅಂತ ಹೇಳಿದ್ರೆ ಮಹಿಳೆ ನಿಮ್ಮಂತ ಕಮಿಷನರ್ನ ಏನ್ ಭಸ್ಮ ಕೂಡ ಮಾಡಕ ಆಗ ಮಾಡ್ಬೋದು ಅಂತ ನಾನು ಈ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮನೆ ನಿಮ್ ಕ್ವಾರ್ಟರ್ಸ್ ಮುಂದೆ ಏನನ್ನ ಗುಂಡಿ ತಕ್ಕಿದ್ರೆ ಎಷ್ಟು ಜನ ಎಷ್ಟು ಜಲ್ದಿ ಲೇಬರ್ಗಳು ಕರ್ಸ್ಕೊಂಡ್ ಮಾಡ್ಕೊಂತೀರಿ? ಹಂಗ ಬಡವರು ಸಾರ್ವಜನಿಕರು ಗುಂಡಿ ಅದು ಅಂದ್ರೆ ಪ್ರೈವೇಟ್ ಅಂತ ಯಾಕೆ ಹೇಳ್ತೀರಿ? ಪ್ರೈವೇಟ್ ಆದ್ರೆ ನೋಟಿಸ್ ಕೊಟ್ಟು ಮಾಡಿಸ್ಬೋದಿತ್ತಲ್ರಿ. ನೀವು ರಾತ್ರಿ ರಾತ್ರಿ ಯಾ ಯಾವ ಕಾರಣಕ್ಕೋಸ್ಕರ ಗ್ರಾವಲ್ ಹಾಕಕ್ ಹೋದ್ರಿ ಕಮಿಷನರೇ? ಹಾ, ಇಂಥವೆಲ್ಲ ಮಾಡ್ತೀರಿ. ನಿಮ್ಮ ಮಕ್ಕಳು ಈ ತರ ಹಿಂಗ ಏನೇನೋ ಗುಂಡೆ ಬಿದ್ದು ಸತ್ತಿದ್ರೆ ಈ ಈ ದಿನ ಎಂತ ಇದು ಮಾಡ್ತಿದ್ರಿ ನೀವು? ಆ ಯಾವ ಒಂದು ನಿರ್ಲಕ್ಷ್ಯತೆ ತೋರೋದು? ಒಟ್ಟು ಮಹಿಳೆ, ಆ ಮಹಿಳೆ ಬಂದು ನಿಮಗೆ ಆ ಇನ್ಫಾರ್ಮೇಶನ್ ಕೊಟ್ಟಾಗ ನೀವ್ ಏನಂತ ಹೇಳ್ಕೊಟ್ರಿ? ಅಲ್ಲಿಗೆ ಸ್ಪಾಟಿಗೆ ಹೋಗಿ ಮಾಡಿದ್ರ ನೀವು ಹೋಗಿ ಅವರಿಂದ ಕನಕಮ್ಮರಿಂದ? ಯಾಕ ಅಷ್ಟು ಇದು ನಿಮಗೆ ಮಹಿಳೆಯರಂದ್ರೆ? ನಮ್ಮ ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಫಸ್ಟ್ ಮೊದಲನೇ ಆದ್ಯತೆ ಅಂತಾರ. ಈ ತರ ನೀವು ನಿರ್ಲಕ್ಷ್ಯ ಮಾಡಿದ್ರೆ ಮಹಿಳೆಯರಿಗೆ ಹೆಂಗ್ರೆ? ಒಂದಿನ ಇಲ್ಲ ಒಂದಿನ ಮಹಿಳೆಯರ ಹತ್ರ ನೀವು ಭಸ್ಮ ಆಗ್ತೀರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ರೀ. ಆ ಇಂಥ ಒಂದು ನಾಚಿಕೆ ಹೇಳ್ರಿ ನಾವು. ಆ ನಮ್ಮ ನಮ್ಮ ವಾರ್ಡಲ್ಲಿ ಈ ತರ ಮಗು ಸತ್ತಿದೆ ಅಂದ್ರೆ ಇವತ್ತು ಕೃಷ್ಣ ಜನ್ಮಾಷ್ಟಮಿನೇ, ಎಷ್ಟು ತಾಯರ್ ನಾವು ಆ ತರ ಮಾಡ್ಬೇಕು ಈ ತರ ಮಾಡ್ಬೇಕು ಅಂತ ಇರ್ತಾರೆ. ಅದೇ ನಿಮ್ ಮಗು ಆಗಿದ್ರೆ ನೀವೆಷ್ಟು ಸಂಕಟ ಪಡ್ತಿದ್ರಿ? ಈ ಕಣ್ಣೀರ್ ಒರ್ಸಕ್ಕಾಗ್ತದೇನ್ರಿ ನಿಮ್ ಕೈಲಿ? ಪ್ರತಿ ಒಂದು ತಾಯಂದ್ರಿಗೆ ಒಬ್ಬ ಮಗ ಅಂತ ಎಷ್ಟು ಇಚ್ಛೆ ಫಸ್ಟ್ ಅವಳು ಬೆಳೆಸಿರ್ತಾಳ್ರಿ ಗೊತ್ತಾ ನಿಮಗೆ? ಪ್ರತಿ ಒಂದು ವಾರ್ಡ್ನಾಗು ಪ್ರತಿ ಒಂದು ವಾರ್ಡ್ನಾಗು ನೀವು ಹೋಗ್ಬೇಕ್ರಿ. ಎ ಸಿ ರೂಮ್ನಾಗ ಕುತ್ಕೊಂಡು ಫೈಲ್ಗಳು ಸೈನ್ ಮಾಡ್ದಂಗಲ್ರಿ, ಎಲ್ಲ ಹೋಗಿ ನೋಡ್ಕೊಂಡ್ ಬರ್ಬೇಕು, ವಿಸಿಟ್ ಕೊಡ್ಬೇಕ್ರಿ ನೀವು. ಆ ನೀವು ಕಮಿಷನರ್ ಆಗಿ ಬಂದಿರೋದು ಎದಕ್ಕೆ ಹೇಳ್ರಿ? ಆ ಎಂತ ಏನ ಒಂದ್ ಒಂದು ಒಬ್ಬ ಮಹಿಳೆ ಏನನ್ನ ಕೇಳಂದ್ರೆ ಉತ್ತರನೇ ಇಲ್ರಿ, ಸುಮ್ಮನೆ ಇರ್ತೀರಿ. ಯಾರನ್ನ ಏನನ ನಮಗೆ ಪ್ರೈವೇಟ್ನರೇ ಬಂದು ಏನೋ ಸಹಾಯ ಮಾಡ್ತಾರಂದ್ರೆ ಅದಕ್ಕೆ ಯಾಕ ನಿಮಗೆ ಈ ಹಿಂದೆ ನೀರಿನ ಸಲುವಾಗಿ ಬಂದಿದ್ರಿ, ಈ ಹಿಂದೆ ನಿಮ್ಗೆ ಯಾಕೆ ಕಿವಿ ಹಿಂಡಿದ್ರಿ? ಆ ಟ್ಯಾಂಕರ್ಗೆ ನೀರಿನ ಸಹಾಯ ಬಂದ್ರೆ ಅವಾಗ ಹೆಂಗ ಬಂದು ಗಲಾಟೆ ಮಾಡಿದ್ರಿ? ಅವಾಗ ಜವಾಬ್ದಾರಿ ಇತ್ತು, ಇವಾಗ ಜವಾಬ್ದಾರಿ ಇಲ್ಲ ನಿಮಗೆ? ಆ ಯಾವ ಸಾರ್ವಜನಿಕರಿಗೋಸ್ಕರ ನೀರಿಗೋಸ್ಕರ ಯಾರ ಪುಣ್ಯಾತ್ಮ ನೀರು ಕಳಿಸ್ತಿದ್ರಿ, ಅದಕ್ಕೆ ಯಾಕೆ ಕಿವಿ ಹಿಂಡ್ರಿ ನಿಮಗೆ? ಈಗ ನಾವಿಲ್ಲಿ ಕೇಳ್ತಾ ಇದೀವಲ್ಲ, ಸದಸ್ಯರು ಕೇಳಕ್ ಬರಲ್ಲ, ಅದನ್ನ ಬೇಡ. ಇದೇ ಯಾಕ ಇದೇ ಒಳಗ್ ಕುಂತಿ ಇಂಥ ಒಂದು ಘಟನೆ ಇರ್ತಲ್ಲ, ಈಗ ಒಳಗ್ ಕುಂತೀರಿ?
ಕಮಿಷ ಇಂಥ ಕಮಿಷನರ್ ನಮಗೆ ಬೇಕಾಗಿಲ್ಲ. ಇಂಥ ಕಮಿಷನರ್ ಸಸ್ಪೆಂಡ್ ಮಾಡ್ಬಿಸಾಕ್ರಿ, ಅಮಾನತ್ ಮಾಡ್ಬಿಸಾಕ್ರಿ. ಒಬ್ಬ ಮಹಿಳೆಗೆ ಬೆಲೆ ಇಲ್ಲ ಅಂದ್ರೆ ಏನ್ರಿ? ಎಲ್ಲಾ ಎಲ್ಲಾ ಕಡೆಯಲ್ಲೂ ನಮ್ಮ ಇಡೀ ಇದ್ರಾಗ ಮಹಿಳೆ ಮ- ಮ- ಮೊದಲನೇ ಆಗುತ್ತೆ ಅಂತಾರೆ. ಇಂಥ ಕಮಿಷನರ್ ನಮ್ಗೆ ಯಾಕೆ ತಂದಾಕ್ಯಾರೋ ಗೊತ್ತಿಲ್ಲ. ಹೊಸಪೇಟೆಗೆ ಹೊಸಪೇಟೆ ಬಂದು ಬಂದಿರೋದು ಇವ್ನು ಹೊಸಪೇಟೆ ಮಾಡಕ್ಕೆ ಬಂದಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ರೀ. ಆಮೇಕ ಆ ಆ ತಂದೆ ತಾಯಿಗೆ ನಾವು ತುಂಬಲಾರದ ನಷ್ಟ. ನಾನು ಕೂಡ ಹೇಳ್ತೀನಿ, ಸಾಂತ್ವನ ಆ ದೇವ್ರು ಅವರು ತಂದೆ ತಾಯಿ ಕೊಡ್ಲಿ ಅಂತ ನಾನು ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅಷ್ಟು ದುಃಖದಲ್ಲಿದ್ದೀನಿ. ಪ್ರತಿ ಸಾರಿ ನೀವು ಫೋಟೋ ತೆಗೆದು ಫೋಟೋ ತೆಗೆದು ವಾರ್ಡಲ್ಲಿ ಏನ್ ಸಮಸ್ಯೆ ಆದ್ರೂ ಫೋಟೋ ಕಳ್ಸಿದೀನಿ, ಎ ಡಬ್ಲ್ಯೂ ಹೇಳ್ತಿದ್ದೀನಿ, ಕಮಿಷನರ್ ಸರ್ಗೆ ಕಳ್ಸಿದೀನಿ. ನಮ್ಮ ಮಾತಂತೂ ಗಮನಕ್ಕೇ ಇಲ್ಲ ಅವ್ರಿಗೆ. ಹೇಳ್ಬೇಕಂದ್ರೆ ಏನ್ ಕೇಳಿದ್ರು ಉತ್ತರನೇ ಕೊಡಲ್ಲ. ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ನಾಳೆ ಬರ್ತೀವಿ. ಅದು ನಾನು ಮೊನ್ನೆ ಮೊನ್ನೆ ಬಹಳ ಗಲಾಟೆ ಮಾಡಿದ ಕಾರಣಕ್ಕೆ ಅವತ್ತು ಕಮಿಷನರ್ ಬಂದ್ರು ವಾರ್ಡ್ಗೆ. ತೋರಿಸಿದೀನಿ ನೋಡಿ ಸರ್, ಈ ತರ ಇದೆ ನಮ್ಮ ವಾರ್ಡಲ್ಲಿ, ದೊಡ್ಡ ವಾರ್ಡ್, ಸಮಸ್ಯೆ ತುಂಬಾ ಇದೆ, ಗ್ರಾವಲ್ ಹಾಕ್ತಿ ಅಂತ ಕೇಳಿದ್ರೆ ಗ್ರಾವಲ್ ಇಲ್ಲಮ್ಮ, ಇವಾಗ ಗ್ರಾವಲ್ ಹಾಕ್ಸಕ್ಕಾಗಲ್ಲ ಅಂತ ಎ ಡಬ್ಲ್ಯೂ ಅವ್ರು ಹೇಳಿದ್ದಾರೆ. ಯಾಕೆ ಸರ್ ಗ್ರಾವಲ್ ಹಾಕಕ್ ಯಾಕಾಗಲ್ಲ? ರಾತ್ರಿ ರಾತ್ರಿ ಲೇಔಟ್ಗಳಿಗೆ ಯಾಕೆ ಗ್ರಾವಲ್ ಇರುತ್ತೆ, ವಾರ್ಡ್ಗೆ ಗ್ರಾವಲ್ ಇರೋದಿಲ್ಲ? ಒಂದು ಸಣ್ಣ ಮಗು ಇನ್ನ ಪ್ರಪಂಚ ಮಗನೇ ನೋಡಿಲ್ಲ, ಆ ಹುಡುಗ ಇವತ್ತು ಮೃತಪಟ್ಟಿದ್ದಾನೆ. ಅದಕ್ಕೆ ಹೊಣೆಗಾರರು ಯಾರು? ನಾವಿಷ್ಟು ಜನ ವಾರ್ಡಲ್ಲಿ ಜನ ಇದ್ರು ಆ ಹುಡುಗನ್ನ ಬದುಕಲಕ್ ಆಗ್ಲಿಲ್ಲ ಪರಿಸ್ಥಿತಿ. ಇವತ್ತು ಮೂರು ದಿನದಿಂದ ನಾವು ಮನೆಯಲ್ಲಿ ಎಷ್ಟು ಅಳ್ತಿದೀವಿ ಅಂದ್ರೆ ಮಕ್ಕಳು ಅವ್ರ ಮಗ ನೋಡಕ್ ಆಗ್ತಾ ಇಲ್ಲ ನಮಗೆ. ಏನ್ ಅವರಿಗೆ ಉತ್ತರ ಕೊಡ್ಬೇಕನ್ನೋದು ಗಮನಕ್ಕಿಲ್ಲ ನಮಗೆ, ಅಷ್ಟು ಇದಾಗಿರ್ತೈತೆ. ಇದಕ್ಕೆ ಉತ್ತರ ಯಾರು ಕೊಡ್ಬೇಕ್ರಿ? ನಗರಸಭೆಯಲ್ಲಿ ಅಧಿಕಾರಿಗಳು ಹೇಳಿದ್ರು ಗಮನಕ್ಕಿಲ್ಲ. ಒಂದು ಮಗುವಿಗೆ ಸಾವಿಗೆ ಕಾರಣ ನೀವು ಆಗ್ಬಿಟ್ಟಿದ್ದೀರ. ಈಗ ನಾವು ಮಗ ತೋರ್ಸಕ್ ಆಗ್ತಾ ಇಲ್ಲ ವಾರ್ಡಲ್ಲಿ. ಪ್ರತಿಯೊಂದಕ್ಕೂ ಸಮಸ್ಯೆ, ನಾವ್ ಏನಂತ ಉತ್ತರ ಕೊಡ್ಬೇಕು ಅವರಿಗೆ? ನಾವು ಅವ್ರು ನಮಗೆ ಹೇಳೋದು, ನಾವು ನಿಮಗೆ ಬಂದು ಹೇಳೋದು, ನೀವ್ ಹೇಳಿದ್ರೆ ಅದ್ರ ಲೆಕ್ಕಕ್ಕೆಲ್ಲ ಇಲ್ಲ, ಬೇಜಾರ್ತಾ ಇರ್ತಾರ. ನೀನ್ ಆ ಮಗುಗೆ ನ್ಯಾಯ ಕೊಡ್ಸ್ಬೇಕು, ನ್ಯಾಯ ಸಿಗತ್ತೆ ನಾವು ಎಲ್ಲಿ ಹೋಗೋದಿಲ್ಲ. ಯಾರು ಹೋದ್ರು ನಾನು ಮಾತ್ರ ಹೋಗೋದಿಲ್ಲ, ನಗರಸಭೆ ಬಿಟ್ಟು ಹೋಗೋದಿಲ್ಲ ಇವತ್ತು. ಆ ಪರಿಹಾರ ಹೆಂಗ್ ಸಿಗ್ಲಿಲ್ಲ ನಮ್ಗೆ ಇವತ್ತು? ಪ್ರತಿ ಸಾರಿ ಇದೇನೆ ನ್ಯಾಯದ ತರ ಮಾಡಲಿ, ನ್ಯಾಯದ ನಾವು ಏನೋ ಸ್ವಲ್ಪ ಪರಿಹಾರ ಏನೋ ಮಾಡ್ರಿ ಅಂತಂದು ಹೇಳಿದ್ರೆ ಲೆಕ್ಕಕ್ಕೇನೆ ಇಲ್ಲ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ. ಅದು ವಾಡಿ ಬಂದು ನೋಡಕ್ಕೆ ಹೇಳ್ರಿ ಇವ್ರಿಗೆ, ನೋಡೋದೇ ಇಲ್ಲ ಬಂದು. ತೆಗೆಗಳು ಎಷ್ಟಿದೆ ಸರ್ ಇವತ್ತು? ಬರ್ರಿ, ಎಲ್ಲಾ ಅಧಿಕಾರಿಗಳು ಬರ್ರಿ, ನಮ್ಮ ವಾಡಿಲಿ ತೋರಿಸ್ತಾನೆ. ಎಷ್ಟು ನೀರ್ ನಿಂತಾವ, ಎಷ್ಟು ಗುಂಡಿಗಳಿದಾವ, ಫೋಟೋ ತೆಗೆದ ಹಾಕೋದು, ಫೋಟೋ ತೆಗೆದ ಹಾಕೋದು. ನಾನು ಇವ್ರು ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ಸಮಾಧಾನ ಅಷ್ಟೇ. ಇವತ್ತು ಯಾರು ಕಾರಣ ಆ ಮಗುವಿಗೆ? ನೀವೇ ಕಾರಣವೆಲ್ಲ. ಬರ್ರಿ, ಇವತ್ತು ವಾಡಿಗೆ ಬಂದು ಎಲ್ಲ ಪರಿಶೀಲನೆ ಮಾಡಿ. ಡಿ ಸಿ ಸರ್ ಬರತ್ತಾನೆ, ನಾವು ಇವತ್ತು ಜಾಗ ಬಿಟ್ಟು ಕದಲೋದಿಲ್ಲ. ಅದು ಏನಾದ್ರು ಅವ್ರ ಪರಿಹಾರ ಆಗ್ಲಿ, ಅವ್ರಿಗೆ ಏನಾದ್ರು ನ್ಯಾಯ ಕೊಡ್ಸ್ಬೇಕು ಇವತ್ತು. ಅಲ್ಲಿಂದ ನಾವು ಓಟು ನಿಲ್ಸಲ್ಲ. ಇಷ್ಟೇ ನನ್ನ ಎರಡು ಮಾತುಗಳನ್ನು.
ಹಾಗೂ ಅವ್ರ ತಂದೆ ತಾಯಿ ದುಃಖ ಭರಿಸುವಂತ ಶಕ್ತಿನ ದೇವರು ಕೊಡ್ಲಿ ಅಂತಂದೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಸರ್, ಈಗ
ಸ್ವಲ್ಪ ಮುಂದೆ ಇಟ್ಕೊಳಕ್ ಹೇಳಮ್ಮ ಮೈಕ್.
ಅಧಿಕಾರಿಗಳು ಆದಕ್ಕಂತೂ ಲೆಕ್ಕಕ್ಕಿಲ್ಲ ಅನ್ನಂಗಾಗಿದೆ.
ಮೇಲೆ ಮೇಲೆ
ಈ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಎಲ್ಲಾ ನಗರಸಭೆಗಳು ಸದಸ್ಯರು ತಲೆದಂಡ ಆಗ್ತಿದೆ ಹೊರತಾಗಿ ಯಾವ ಅಧಿಕಾರಿಗಳು ಯಾರು ತಲೆದಂಡ ಆಗ್ತಿಲ್ಲ ಸರ್.
ಸ್ವಲ್ಪ ಮೇಲೆ ಇಟ್ಕೊಳಕ್ ಹೇಳ್ರಿ. ಮೈಕ್ ಮೈಕ್ ಕೇಳಿಸಲ್ಲ, ಕೇಳಿಸಲ್ಲ.
ಏ ಒಂದು ವಾರ್ಡ್ ಅಂದ್ರೆ ವಾರ್ಡ್ ಸದಸ್ಯರು, ವಾರ್ಡ್ ಅಂದ್ರೆ ವಾರ್ಡ್ ಸದಸ್ಯರು, ಅದು ಅಧಿಕಾರಿಗಳು ಲೆಕ್ಕಕ್ಕೆ ಇಲ್ಲ. ನಾವಿಲ್ಲಿ ಅಧಿಕಾರಿಗಳಿಗೆ ಬಂದ್ ಹೇಳಿದ್ರೆ ಅವ್ರ ತಲೆ ಹಾಕೊಳ್ತಾರೆ. ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಿಲ್ಲ. ಪ್ರತಿ ಒಂದು ಮೀಟಿಂಗ್ ಅಲ್ಲೂ ನಾಯಿದು, ರಸ್ತೆಯಲ್ಲಿರೋ ಗುಂಡಿದು, ಪ್ರತಿ ಒಂದು ಸದಸ್ಯರು ಒಬ್ಬ ಸದಸ್ಯರು ಅದನ್ನ ಸಬ್ಜೆಕ್ಟ್ ತರ್ಸೋದು, ಅದನ್ನ ಮೀಟಿಂಗ್ ಅಷ್ಟೇ ಸೀಮಿತವಾಗಿ ಇಟ್ಕೊಂಡಿದ್ದಾರೆ ಹೊರತಾಗಿ ಯಾವ ಕಾರಣಕ್ಕೂ ಅದು ಇದಕ್ಕೆ ಬರ್ತಾನೆ ಇಲ್ಲ. ಏನ್ ಮಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ. ಹಂಗಾಗಿ ನಾವೇ ಇವತ್ತು ಧರಣಿ ಕುತ್ಕೊಂಡಿದೀವಿ. ಇದೆಲ್ಲ ಬಗೆಯವರೆಗೂ ನಾವು ಈ ಧರಣಿ ನಿಲ್ಸಲ್ಲ ಅಂತ ನಾನು ಕೇಳ್ಕೊಂತ ನನ್ನ ಎರಡು ಮಾತು ನಿಲ್ಲಿಸ್ತಾ ಇದ್ದೀನಿ. ಇನ್ನೊಂದು, ಮಳೆ ಬಂದ್ರೆ ಸ್ಲಮ್ಗಳಿದೆ ಸರ್. ಸ್ಲಮ್ಗಳು ಹೆಂಗ್ ಮನೆ ಅಂಗಳ ಹೆಂಗಾಗುತ್ತೆ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಆದಂಗ ಆಗ್ಬಿಡುತ್ತೆ. ರಾಜೀವ್ ಕಾಲುವೆಗಳು ಮೇನ್ ರೋಡ್ ಅಲ್ಲಿ ಇದೆ, ಅದು ಹೂ ತಗ್ಸಕ್ ದಾರಿ ಇಲ್ಲ ಸರ್. ನಾವು ಅಧಿಕಾರಕ್ಕೆ ಬಂದ್ರೆ ಎರಡೂವರೆ ವರ್ಷ ಆಯ್ತು. ಇವಾಗ ಪ್ರತಿ ವರ್ಷ ಮಳೆ ಬಂದು ಅದೇ ಹಣೆ ಬರ ಆಗ್ತಾ ಇದೆ. ಹೇಳೋರಿಲ್ಲ ಕೇಳೋರಿಲ್ಲ ಅನ್ನಂಗ ಆಗ್ತಾ ಇದೆ. ಧಾರಾಕಾರ ಮಳೆ ಸುರಿತಾ ಇದ್ರೆ ಹದಿನೈದು ದಿವಸದಿಂದ ಮನೆಗಳು ಬೀಳ್ತಾವೆ. ಮನೆಗಳಿಗೆ ಏನಾದ್ರು ಬರ ಪರಿಹಾರ ಪರಿಹಾರ ಕೊಡಿ ಅಂತ ಹೇಳಿದ್ರೆ ಅದ್ ಮನೆ ಡಾಕ್ಯುಮೆಂಟ್ ಕೇಳ್ತಾರೆ ಸರ್. ಮನೆಗಳ ಬಿದ್ದಿರೋ ಮಣ್ಣುಗಳ ಅಷ್ಟು ಡಾಕ್ಯುಮೆಂಟ್ ತಗ್ಸ್ಕೊಡ್ಬೇಕಾ ಅಧಿಕಾರಿಗಳಿಗೆ? ಅಷ್ಟು ಗೊತ್ತಾಗಲ್ವಾ ಇವ್ರಿಗೆ? ಈ ಈ ತಂದೆ ತಾಯಿಗಾಗಿರೋ ಪರಿಸ್ಥಿತಿ ಅಧಿಕಾರಿಗಳಿಗಾದ್ರೆ ಅವ್ರು ಸುಮ್ನಿರ್ತಾರ ಅಧಿಕಾರಿಗಳು? ಈ ಇದಕ್ಕೆ ಅಧಿಕಾರಿಗಳೇ ಉತ್ತರ ಕೊಡ್ಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು, ಪೌರಾಯುಕ್ತರುಗಳು ಸ್ಪಾಟಿಗೆ ಬರ್ಬೇಕಂತ ಕೇಳ್ಕೊಳ್ತಾ.
ಯಾರು ಗಮನಿಸ್ಲಿಲ್ಲ. ಮತ್ತೆ ನಾಳೆ ಇನ್ನೊಂದು ಹುಡುಗ ಬರ್ತಿರ್ತಾನ ಸಾಲಿಂದ, ಅವ್ರು ಬಿದ್ದ ಹತ್ರ ಅವಾಗ ನೋಡಲ್ಲ. ಎದಕ್ಕೈತೆ ಅದು ಮುನ್ಸಿಪಾಲ್ಟಿ ಎದಕ್ಕೈತೆ? ಆ ಸುಮ್ಮನೆ ನೋಡಕೈತೇನೆ ಅದ? ಹೋಗ್ಬೇಕು, ಕೌನ್ಸಿಲರ್ ಹೋಗ್ಬೇಕು, ಎಲ್ಲ ನೋಡ್ಕೊಂಡ್ ಬರ್ಬೇಕು. ನಾಯಿಗಳು ನೋಡಿದ್ರೆ ಇವು ಕುರಿ ಕುರಿ ಇದ್ದಂಗ ಇದಾವ ಎಲ್ಲಿ ನೋಡಿದಲ್ಲಿ. ಅವು ಮಕ್ಕಳು ಸಣ್ಣ ಮಕ್ಕಳು ಓಡಾಡ್ತಿರ್ತಾವ ಹೊರಗ, ಗಡ ಹಿಡ್ಕೊಂಡ್ಬಿಟ್ರೆ ಏನಾಯ್ತತೆ? ನಾವ್ ಎಲ್ಲಿವರೆಗೆ ಅವ್ರಿಗೆ ಕಾಯ್ಬೇಕು ಸಣ್ಣ ಮಕ್ಕಳಿಗೆ? ಅದನ್ನು ಯಾರು ಬಗೆಹರಿಸ್ಲಿಲ್ಲ. ಸುಮ್ನೆ ಯಾಕೆ ಮುನ್ಸಿಪಾಲ್ಟಿ ಐತಿ ಇದು? ನೋಡಕೊಂಡೈತೇನು ಮುನ್ಸಿಪಾಲ್ಟಿ? ತಿಂಗಳಿಗೊಬ್ರು ಬರ್ತಾರ, ತಿಂಗಳಿಗೊಬ್ರು ಬರ್ತಾರ, ಒಂದ್ ಎರಡ್ ದಿವಸ ಇರ್ತಾರ, ಹೋಗಿ ಬರ್ತಾರ ಎರಡ್ ದಿವಸ. ಅದು ಏನ್ ಬಗೆಹರಿಸ್ತಾರ ಬಂದು ಕಂಪ್ನಿಯಲ್ಲಿ? ಒಂದನ್ನ ಕರೆಕ್ಟ್ ಮಾಡ್ತಾ ಇದಾರ ಬಂದಾರ? ಇಲ್ಲ, ಸುಮ್ಮನೆ ಬರೋದು, ಒಂದೆರಡು ದಿವಸ ಇರೋದು, ಅದು ಇದು ಎಲ್ಲ. ಸುಮ್ಮನೆ ವಾರ್ಡ್ಗೆ ಹೋಗಿ ನೋಡ್ಕೊಂಡು ಬರ್ಬೇಕು, ಎಲ್ಲಿ ಏನೇನ್ ಆಗ್ತೈತಂತ. ಹಾ, ಅಲ್ಲಿ ಕುಡಿ ಇರ್ತಾವ, ಅವಿ ಇರ್ತಾವ, ಸಣ್ಣ ಮಕ್ಕಳು ಓಡಾಡ್ತಿರ್ತಾರ, ಅದನ್ನ ಯಾರು ನೋಡೇ ಬರೋದು? ನೋಡ್ಕೊಂಡು ಸ್ವಲ್ಪ ಅಲ್ಲಿ ಎಲ್ಲ ಹೇಳಿ ಕೆಲಸ ಮಾಡಿಸಿ ಭದ್ರವತ್ ಮಾಡಿ. ಈಗ ತಾಯಿ ಎಷ್ಟು ಗೋಯಾತ, ಅದು ಯಾರಿಗ ನೋವು? ತಾಯಿಗೆ ನೋವು, ಎಲ್ಲರಿಗೂ ನೋವಿಲ್ಲ.
ನಮ್ಮ ಮಕ್ಕಳು ನಮಗೆ ನಾವು, ಬೇರೆ ಮಕ್ಕಳು ಬೇರೆ ನಾವು. ಅದನ್ನ ನೋಡಿ ಕುಲಿ ಯಾವಂತ ತಗಸಿದ್ರ ಅವನ ಜೈಲ್ಗೆ ಹಾಕ್ಬಿಡ್ರಿ. ಆಕೆ ಮಗ ಹಿಂಗ ಆಗ್ಬಿಟ್ಟಾನಂತ ರಿಪೋರ್ಟ್ ಮಾಡಿ ಜೈಲ್ಗೆ ಹಾಕ್ಬಿಡ್ರಿ. ಇನ್ನೊಂದ್ ಜೊತೆ ಇನ್ನೊಂದ್ ಆಗ್ತೈತೆ, ಇವತ್ತು ಒಂದ್ ಆಗ್ತೈತೆ, ನಾಳೆ ಇನ್ನೊಂದ್ ಆಗ್ತೈತೆ. ಯಾರು ಜವಾಬ್ದಾರ ಅದಕ್ಕ? ಎದಕ್ಕೈತೆ ಮುನ್ಸಿಪಾಲ್ಟಿ? ಸುಮ್ಮನೆ ನೋಡಕೈತೇನಾ? ಇವಂತವೆಲ್ಲ ನೋಡ್ಬೇಕು ಹೋಗಿ ಮುನ್ಸಿಪಾಲ್ಟಿಯವರು. ಸುಮ್ಮನೆ ಮಂದಿವೆ ಮುನ್ಸಿಪಾಲ್ಟಿ ಐತೆ, ಕಮಿಷನರ್ ಬಂದಾನ, ಆ ಊರ್ಲಿಂದ ಬಂದಾನ, ಈ ಊರ್ಲಿಂದ ಬಂದಾನ, ಅದು ಕೆಲ್ಸ ಅಲ್ಲ. ಎಲ್ಲಿ ಏನಾದ್ರು ನಡೀತೈತೆ ಅಂತ ಹೋಗ್ಬೇಕು. ಹೋಗಿ ಎಲ್ಲ ವಿಚಾರಿಸ್ಕೊಂಡು ಎಲ್ಲಿ ಏನು ಜరుగుತೈತೆ, ಎಲ್ಲಿ ಮಕ್ಕಳು ಏನಾಗಾರ, ಎಲ್ಲಿ ಕುಣಿ ಏನೈತೆ ಅಂತ ನೋಡ್ಕೊಂಡು ಬಂದು ಮಾಡ್ಬೇಕು. ಎದಕ್ ಬರ್ತಾನ ಅವ್ನು ಕಮಿಷನರ್? ಒಂದ್ ಅರ್ಧ ಇರೋದು ಹೋಗೋದು, ಇನ್ನೊಂದ್ ಬಂದು ಬರ್ತಾನ ಅವನು, ಒಂದ್ ಅರ್ಧ ಇರೋದು ಹೋಗೋದು. ಇದೇನು ಕೆಲಸ ಮುನ್ಸಿಪಾಲ್ಟಿಗೆ ಆಗೋದು? ಹಾ, ಮುನ್ಸಿಪಾಲ್ಟಿ ಮುಚ್ಬಿಡ್ರಿ ಸುಮ್ಮನೆ. ಮುಚ್ಬಿಟ್ರ ಬುದ್ಧಿ ಬರ್ತೈತೆ ಎಲ್ಲರಿಗೆ. ಹಾ, ಏನದ ಮುನ್ಸಿಪಾಲ್ಟಿ ಐತಂಬದೊಂದೇ ಆಗ್ಲಿ, ಏನ್ ಕೆಲಸ ನಡೆಯಂಗಿಲ್ಲ.
ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಎಲ್ಲ ಸದಸ್ಯರು ಒತ್ತಾಯಿಸಿದರು. ಮುಂದಿನ ಭಾಗದಲ್ಲಿ ನೋಡೋಣ. Nammora Suddi, ಹೊಸಪೇಟೆ, ವಿಜಯನಗರ ಜಿಲ್ಲೆ.